ಆಸ್ತಿ ಹಾಗೂ ಚಿನ್ನಾಭರಣಕ್ಕಾಗಿ ಅತ್ತೆಗೆ ಮುಹೂರ್ತವಿಟ್ಟು ಸಾಯಿಸಿದ ಸೊಸೆ ಹಾಗೂ ಆಕೆಯ ಗ್ಯಾಂಗ್ ಅನ್ನ ಪೊಲೀಸರು ಬಂಧನ ಮಾಡಿದ್ದಾರೆ. ಕಳೆದ ಜೂನ್ ಇಪ್ಪತ್ನಾಲ್ಕರಂದು ಉತ್ತರ ಪ್ರದೇಶದ ಝಾನ್ಸಿಯ ಕುಮಾರಿಯ ಗ್ರಾಮದಲ್ಲಿ ಸುಶೀಲಾದೇವಿ ಎನ್ನುವ ವಿಧವೆಯ ಭೀಕರ ಕೊಲೆಯಾಗಿತ್ತು. ಅತ್ತೆಯ ಕೊಲೆಗೆ ಸೊಸೆ ಪೂಜಾ ಮತ್ತು ಅವಳ ಸಹೋದರಿ ಕಮಲಾ ಸೇರಿ ಪ್ಲಾನ್ ಕೂಡ ಮಾಡಿದ್ರು. ಈ ಕೃತ್ಯಕ್ಕಾಗಿ ಕಮಲಾಳ ಪ್ರಿಯಕರ ಅನಿಲ್ ವರ್ಮಾನನ್ನ ಸೇರಿಸಿಕೊಳ್ಳಲಾಗಿತ್ತು. ಅಂದುಕೊಂಡಂತೆ ಕಿರಾತಕರು ಅತ್ತೆಯ ಉಸಿರು ನಿಲ್ಲಿಸಿದ್ರು. ಬಳಿಕ ಸುಶೀಲಾಳ ಮನೆಯಲ್ಲಿದ್ದ ಸುಮಾರು ಎಂಟು ಲಕ್ಷ ರೂಪಾಯಿ ಮೌಲ್ಯದ ಚಿನ್ನಾಭರಣಗಳನ್ನ ದೋಚಿದ್ರು. ಈ ಕುರಿತು ಪ್ರಕರಣ ದಾಖಲಿಸಿಕೊಂಡು ತನಿಖೆ ಆರಂಭಿಸಿದ್ದ ಪೊಲೀಸರು ನಲವತ್ತೆಂಟು ಗಂಟೆಗಳಲ್ಲಿಯೇ ವಿಧಿವಿಜ್ಞಾನ ಸಾಕ್ಷಿಗಳು, ಸಾಕ್ಷಿಗಳ ಹೇಳಿಕೆಗಳು ಮತ್ತು ಕುಟುಂಬ ಸದಸ್ಯರ ವಿಚಾರಣೆಯ ಆಧಾರದ ಮೇಲೆ ಪ್ರಮುಖ ಶಂಕಿತರನ್ನ ಪತ್ತೆ ಮಾಡಿದ್ರು. ಇನ್ನು ಬಳಿಕ ಅದೇ ಮನೆಯಲ್ಲಿ ವಾಸ ಮಾಡ್ತಿದ್ದಂತ ಪೂಜಾಳನ್ನ ಹಾಗೂ ಆಕೆಯ ಸಹೋದರಿ ಕಮಲಾ ಇಬ್ಬರನ್ನು ಜೈಲಿಗೆ ಕೂಡ ಕಳಿಸಿದ್ರು. ಅಲ್ಲದೆ ಕೊಲೆಯ ನಂತರ ನಾಪತ್ತೆಯಾಗಿದ್ದ ಅನಿಲ್ ವರ್ಮಾನನ್ನ ಮಂಗಳವಾರ ರಾತ್ರಿ ತಪ್ಪಿಸಿಕೊಳ್ತಿದ್ದಾಗ ಗುಂಡು ಹಾರಿಸಿ ಅರೆಸ್ಟ್ ಕೂಡ ಮಾಡಿದ್ರು. ಆದ್ರೆ ಇದಕ್ಕೂ ಮುನ್ನ ಆರೋಪಿ ವರ್ಮಾ ಪೊಲೀಸರ ಮೇಲೂ ಪ್ರತಿದಾಳಿ ನಡೆಸಿದ್ದನು. ಬಳಿಕ ಗಾಯಗೊಂಡಿದ್ದ ಆತನನ್ನ ಭದ್ರತೆಯಲ್ಲಿ ಝಾನ್ಸಿಯ ಮೆಡಿಕಲ್ ಕಾಲೇಜಿಗೆ ರವಾನೆ ಕೂಡ ಮಾಡಲಾಗಿತ್ತು. ಇನ್ನು ಪತಿಯ ಮರಣದ ನಂತರ ಪೂಜಾ ತನ್ನ ಭಾವ ಕಲ್ಯಾಣ್ ಸಿಂಗ್ ಜೊತೆ ಲಿವ್ ಇನ್ ಸಂಬಂಧದಲ್ಲಿದ್ರು. ಆತನ ಮರಣದ ನಂತರ ಪೂಜಾಳನ್ನ ಅವರ ಮಾವ ಅಜಯ್ ಸಿಂಗ್ ಮತ್ತು ಇನ್ನೊಬ್ಬ ಭಾವ ಸಂತೋಷ್ ಕುಮಾರಿಯದಲ್ಲಿರುವಂತ ತಮ್ಮ ಪೂರ್ವಜರ ಮನೆಗೆ ಕರೆದೊಯ್ದಿದ್ರು. ಅಲ್ಲಿ ಅವಳು ತನ್ನ ಭಾವ ಸಂತೋಷ್ ಜೊತೆ ಅಕ್ರಮ ಸಂಬಂಧವನ್ನ ಹೊಂದಿದ್ಲು. ಅವನಿಗೆ ಈಗಾಗಲೇ ಮದ್ವೆ ಕೂಡ ಆಗಿತ್ತು. ಈ ಸಂಬಂಧವು ಅಂತಿಮವಾಗಿ ಹೆಣ್ಣು ಮಗುವಿನ ಜನನಕ್ಕೂ ಕೂಡ ಕಾರಣವಾಗಿತ್ತು. ಸಂತೋಷ್ನ ಪತ್ನಿ ರಾಗಿಣಿ ಈ ಸಂಬಂಧವನ್ನ ವಿರೋಧಿಸಿ ಒಂಬತ್ತು ತಿಂಗಳ ಹಿಂದೆ ತನ್ನ ತಾಯಿಯ ಮನೆಗೆ ಕೂಡ ಹೋಗಿದ್ಲು. ಇಬ್ಬರು ಸೋದರ ಮಾವಂದಿರ ಸಾವಿನ ತನಿಖೆಯನ್ನ ಪೊಲೀಸರು ಮತ್ತೆ ಆರಂಭ ಕೂಡ ಮಾಡಿದ್ರು. ಇನ್ನು ಈ ಕುರಿತು ಮಾಹಿತಿ ನೀಡಿರುವ ಪೊಲೀಸ್ ವರಿಷ್ಠಾಧಿಕಾರಿ ಜ್ಞಾನೇಂದ್ರ ಕುಮಾರ್ ಅವರು, ವಿಚಾರಣೆ ಸಮಯದಲ್ಲಿ ಪೂಜಾ ತನ್ನ ಸಹೋದರಿ ಮತ್ತು ಅವಳ ಪ್ರಿಯಕರ ಅನಿಲ್ ವರ್ಮಾ ಸಹಾಯದಿಂದ ಕೊಲೆಗೆ ಸಂಚು ರೂಪಿಸಿದ್ದಾಗಿ ಒಪ್ಕೊಂಡಿದ್ದಾರೆ. ಕೊಲೆಯಾದ ಸ್ವಲ್ಪ ಸಮಯದ ನಂತರ ವರ್ಮಾ ಗ್ರಾಮದಿಂದ ಪರಾರಿಯಾಗಿದ್ದ ಮತ್ತು ಕದ್ದ ಚಿನ್ನ ಮತ್ತು ಆಭರಣಗಳನ್ನ ಮಾರಾಟ ಮಾಡಲು ಪ್ರಯತ್ನ ಮಾಡದಿದ್ದಾಗ ಪತ್ತೆಯಾಗಿದ್ದಾನೆ ಅಂತ ಕೂಡ ತಿಳಿಸಿದ್ದಾರೆ. ಇನ್ನು ಪೂಜಾ ಮನೆಯ ನಿರ್ಧಾರಗಳಲ್ಲಿ ಹೆಚ್ಚಾಗಿ ತೊಡಗಿಸಿಕೊಂಡು ಕೃಷಿ ಭೂಮಿಯನ್ನ ಮಾರಾಟ ಮಾಡುವ ಬಗ್ಗೆ ಮಾತುಕತೆ ನಡೆಸಲು ಪ್ರಾರಂಭ ಮಾಡಿದ್ದಾಳೆ. ಕುಟುಂಬವು ಒಟ್ಟಾಗಿ ಸರಿಸುಮಾರು ಆರು ಪಾಯಿಂಟ್ ಐದು ಎಕರೆ ಭೂಮಿಯನ್ನ ಹೊಂದಿತ್ತು. ಪೂಜಾ ತನ್ನ ಪಾಲಿನ ಜಮೀನನ್ನ ಮಾರಾಟ ಮಾಡಿ ಗ್ವಾಲಿಯರ್ಗೆ ತೆರಳಲು ಯೋಜನೆ ಕೂಡ ಹಾಕಿಕೊಂಡಿದ್ಲು. ಇದಕ್ಕೆ ಸಂತೋಷ್ ಮತ್ತು ಅಜಯ್ ಒಪ್ಕೊಂಡಿದ್ರು. ಆದ್ರೆ ಸುಶೀಲಾದೇವಿ ಇದನ್ನ ವಿರೋಧ ಮಾಡಿದ್ರು. ಹೀಗಾಗಿ ಈ ಕೊಲೆ ನಡೆದಿದೆ ಅಂತ ಪೊಲೀಸರು ತಿಳಿಸಿದ್ದಾರೆ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.